ಎಂಬ ದಾಳಿಗಾರ. What a bowling! His technique is beautiful. Durga Prasad
ಹಾ, ನೀವು ಒಳಗೆ ಬಿದ್ದಾಗ್ತದೆ. ನಮಗೆ ಇಲ್ಲ ಅಲ್ಲ, ಹಾ, ನಿಮಗೆ ಬೇಕು ನಾವು ಮತ್ತೆ ಅವರು ಒಳಗೆ.
ಕೇವಲ ಬಿಟ್ಟು ಕೊಟ್ಟಿದ್ದು ಏಳು ಎಸೆತಗಳ ಮುಂದೆ ಎಂಟು ರನ್ ಆದರೆ ವಿಕೆಟ್ಗಳನ್ನ ಕಳೆದುಕೊಂಡು ದುಸ್ಥಿತಿಗೆ ಸಾಗ್ತಾ ಇದೆ.
ಎಲಿಮಿನೇಟರ್. ನಿಮಗೆ ಅದರಲ್ಲಿ ಪುನಃ ವಿನ್ ಆದ್ರೆ ಪುನಃ ಫಸ್ಟ್ ಸೆಕೆಂಡ್ ಒಟ್ಟಿಗೆ ಸೋತರೊಟ್ಟಿಗೆ.
ಭಾರತ್ ಅವರಿಂದ ಭರ್ಜರಿ ಹೊಡೆತ, ಆದರೆ ಸಂಖ್ಯೆಯ ಮೂಲಕ ಸಿಕ್ಕಿದ್ದು ಮಾತ್ರ ಒಂದು.
ಅಂಗಣದಿಂದ ಹೊರಕ್ಕೆ.
ಪ್ರವೀಣ್ ರವರ ಬ್ಯಾಟ್. ಉತ್ತಮ ಹೊಡೆತ ಪ್ರವೀಣ್ ರವರಿಂದ. ಅದೇ ರೀತಿ ಕ್ಷೇತ್ರ ರಕ್ಷಣೆಯಲ್ಲಿ ಸುಬ್ಬು. ಶ್ರೀಕಾಂತ್ ರವರ ಮೂರು ಎಸೆತಗಳು ಕೂಡ ಮೂರೇ ರನ್ಗಳನ್ನ ಬಿಟ್ಟುಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಎರಡೇ ರನ್ಗಳು. ಅನುಭವದ ದಾಳಿಗಾರ ಶ್ರೀಕಾಂತ್. What a no ball. Rain cup trophy ತೊಡಿಕಾನದಲ್ಲಿ ಅದ್ಭುತ ವೇಗದ ಮೂಲಕ ದಾಖಲೆ ನಿರ್ಮಿಸಿದ ದಾಳಿಗಾರ ಶ್ರೀಕಾಂತ್ ಅಡುಕಾರ್. ಉತ್ತಮ ಹೊಡೆತ ಭರತ್ ರವರಿಂದ. ತಂಡದ ಒಟ್ಟು ಮೊತ್ತ ಹದಿಮೂರು. ಉತ್ತಮ ಹೊಡೆತ ಲಕ್ಷ್ಮೀ ಫೀಲ್ಡರ್ ಲೂಸ್ ಫೀಲ್ಡಿಂಗ್. ಭರತ್, ಅನುಭವಿ ಆಟಗಾರ ಭರತ್. ಹದಿನಾರು ರನ್ನುಗಳ ಗುರಿ, ಹನ್ನೆರಡು ಎಸೆತ ಮುಂದೆ. ಲಕ್ಷ್ಮೀ ಹರೀಶ್ ಶ್ರೀಕಾಂತ್ ಅದ್ಭುತ ದಾಂಡಿಗರನ್ನ ಹೊಂದಿದಂತ ತಂಡ. ಈ ಪಂದ್ಯಾಕೂಟದಲ್ಲಿ ತೀರ್ಥೇಶ್ ಅವರು ಕೂಡ ಒಂದು ಓವರನ್ನು ಎಸೆಯಬಹುದು. ಯಾಕೆಂದ್ರೆ ಇದು ಟೈ ಬ್ರೇಕರ್ ಪಂದ್ಯ. ತೀರ್ಥೇಶ್ ಒಬ್ಬ ಅದ್ಭುತ ದಾಳಿಗಾರ. ತನ್ನ ಸ್ಲೋ ಬಾಲ್ ಮೂಲಕ ಯಾವ ರೀತಿಯಲ್ಲಿ ಬಾಲ್ ಅನ್ನು ಎಸೆಯುವಂತಹ ಒಬ್ಬ ಸ್ಲೋ ಬೌಲರ್ ಆಟಗಾರ ತೀರ್ಥೇಶ್ ಕೂಡ.
ಇದು ನೀವು ವಿನ್ನರ್ ಸೀದಾ ಒಳಗೆ, ನೆಕ್ಸ್ಟ್ ಮ್ಯಾಚ್ ಆಡ್ಬೇಕು ಅಂತಿಲ್ಲ.
ಇದು ಡೇಂಜರ್ಸ್ ಬ್ಯಾಟ್ಸ್ಮನ್ ಫಾರ್ ಸ್ಟ್ರೈಕ್ ಹರ್ಷಿ ಹರೀಶ್. ಆರೈಕೆ ಗೀಟಿನಲ್ಲಿ ಆಡ್ತಿದ್ದಂತಹ ಒಬ್ಬ ಶ್ರೇಷ್ಠ ಆಟಗಾರ ಹರಿ.
ನಿಮ್ಮದು ಟಾಸಿಗೆ ಎಲಿಮಿನೇಟರ್ ಟಾಸಿಗೆ. ಇವರು ಸೋತ್ರೆ ನಿಮಗೆ ಮ್ಯಾಚ್
ಹರಿ ಟು ರಕ್ಷಿತ್.
ಇದ್ದಾನೆ ಇದ್ದಾನೆ ದಿಲೀಪ್. ಇವರಿಗೆ ಮತ್ತೆ
ಆ ಸೇಡನ್ನ ತೀರಿಸ್ಕೊಳ್ತಾರ Rakshit.
ಬರ್ತೇನೆ ಅಲ್ಲಿ.
What a technique bowling. Ball is beautiful. ಇದು ಫಸ್ಟ್ ಡೆಲಿವರಿ ಡಾಟ್. ಇದು first ball. What chance for single run. Two ball, one run.
ರಚಿತು ಕೊಟ್ಟಿದ್ದು ಕೇವಲ ಎರಡು ರನ್ನುಗಳು. ಅನುಭವಿ ಶ್ರೀಕಾಂತ್ ರವರು ಕಂಪ್ಲೀಟೆಡ್ ಬೀಟ್ ಆನ್. ಹಾಕಿದ ನಾಲ್ಕು ಎಸೆತಗಳಲ್ಲಿ ಬಿಟ್ಟುಕೊಟ್ಟಿದ್ದು ಕೇವಲ ನಾಲ್ಕೇ ರನ್. ಆದರೆ
श्री राम जानकी बैठे हैं मेरे सीने में।
ಕ್ರೀಡಾಭಿಮಾನಿಗಳಿಗೆಲ್ಲರಿಗೂ ಪ್ರೀತಿ ಕೊಡಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಇವ ನಮ್ಮ ಪೀಸ್ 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 ನೋಡಿ, ಫೈನಲ್ ಪಂದ್ಯಾಟ ಶುರುವಾಗ್ಲಿಕ್ಕೆ ಇನ್ನು ಕ್ಷಣಗಣನೆ.
ಈ ಒಂದು ಪಂದ್ಯಾಕೂಟದ ಮುಖ್ಯ ಅತಿಥಿಗಳಲ್ಲೋರ್ವ ಆಗಿರತಕ್ಕಂತ ಮೋಹನ್ ನಂದಾರ್ ಅವರು ಕೂಡ ಆಗಮಿಸಿದ್ದಾರೆ. ತಮಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸಿ ವೇದಿಕೆಗೆ ನಮ್ಮ ತಂಡದ ಸದಸ್ಯರಿಗೆ ಅವರನ್ನ ಕರ್ಕೊಂಡು ಬರಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಎರಡೂ ತಂಡದ ಎಲ್ಲ ಸದಸ್ಯರು ಲೈನ್ ಅಪ್ ಆಗಿ ತಾವು ಅಂಕಣವನ್ನ ಪ್ರವೇಶವನ್ನು ಮಾಡಬೇಕಾಗ್ತದೆ.
ಸಂಘಟಕರಾದಂತಹ ಸುಕೇಶ್ ಅವರು ಅತಿಥಿ ಮಹಾನಾಥರನ್ನು ಎಲ್ಲ ಆಟಗಾರರ ಪರಿಚಯಕ್ಕೆ ಕೊಂಡೊಯ್ಯಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ ಮೂಲಕ ಎಲ್ಲ ಆಟಗಾರರು ಕೂಡ.
ರಾಜರಾಣಿಯರೇ, ಈ ಪಂದ್ಯಾವಳಿ ಬಾಂಧವ್ಯ ಕಪ್ ಟ್ರೋಫಿಯನ್ನು ಆದಿತ್ಯ ಎಂಟರ್ಪ್ರೈಸಸ್ ಈ ತಂಡ ಗೆದ್ದುಕೊಂಡಿತು. ಅಖಿಲೇಶ್ ಅವರು ಐಕಾನ್ ಆಗಿರೋ ಇದ್ದಂತಹ ತಂಡ. ಆಮೇಲೆ ರನ್ನರ್ ಅಪ್ ಪ್ರಶಸ್ತಿಯನ್ನು ಗಣೇಶ್ ಚರಣ್ ಮಾಲೀಕತ್ವದ ಥಂಡರ್ ಟೈಟಾನ್ಸ್ ತಂಡ ಗೆದ್ದುಕೊಂಡಿತು. ದಿಲೀಪ್ ಅವರು ಈ ತಂಡದ ಐಕಾನ್ ಆಗಿದ್ದರು.
ನಮ್ಮೊಂದಿಗಿದ್ದಂತಹ ಪ್ರಾರ್ಥನಾ ಶಾಮಿನಿಯವರಿಗೆ ವಿಜಯ ಅಡ್ಕಾರ್ ಅವರು ಗೌರವ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ಹೇಳಿಕೊಳ್ತಾ ಇದ್ದೇವೆ.
ಅದೇ ರೀತಿ ಸ್ಥಳದಾನಿಗಳಾದಂತಹ ಶ್ರೀ ಅಧ್ಯಕ್ಷರ ವ್ಯವಸ್ಥಾಪನಾ ಸಮಿತಿ ಅವರು ಗೌರವ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತದೆ. ಮುಂದೆ ತೃತೀಯ ಸ್ಥಾನಿಯಾಗಿ ಮೂಡಿಬಂದಂತಹ ಶ್ರೀದೇವಿ, ಮೂರನೇ ತಂಡ ಶ್ರೀದೇವಿ, ಎರಡನೇ ಎಲಿಮಿನೇಟರ್ ಅಲ್ಲಿ ಎಲಿಮಿನೇಟ್ ಆದಂತಹ ತಂಡ ಶ್ರೀದೇವಿ ತಂಡದ ಆಟಗಾರರು ಕಂಚಿನ ಪದಕದ ತೃಪ್ತಿಯಾಗ್ತಾ ಇದ್ದಾರೆ. ಸಂಘಟಕರಾದಂತಹ ಅಶ್ವಥ್ ಅಡ್ಕಾರಿಯವರಿಗೆ ಕೂಡ ಗೌರವ ಸ್ಮರಣಿಕೆಯನ್ನು ಸತೀಶ್ ಕೆಮ್ಮನಬಳ್ಳಿ ಅವರು ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದಾರೆ. ಎಸ್, ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೇವೆ. ಈ ಇಷ್ಟು ಹೊತ್ತು ಎಲ್ಲ ಆಟಗಾರರು ಕೂಡ ಕಾಯ್ತಾ ಇದ್ದಂತಹ ಹೊತ್ತು ಪ್ರಶಸ್ತಿ, ಮುಖ್ಯವಾಗಿ ಪ್ರಶಸ್ತಿಗಾಗಿ ಕಾಯ್ತಾ ಇದ್ದಾರೆ. ಎಸ್, ಮೊದಲಿಗೆ ವೈಯಕ್ತಿಕ ಬಹುಮಾನಗಳ ಪಟ್ಟಿ ವಿತರಣೆ ಆಗಲಿದೆ. ಈ ಟೂರ್ನಮೆಂಟಿನ ಬೆಸ್ಟ್ ಕೀಪರ್ ನಮ್ಮ ಬಗೆಲಿಗೆ ಬೀಳಲಿ. ಆ ಮುಂದೆ ಎಮರ್ಜಿಂಗ್ ಪ್ಲೇಯರ್ ಯಾರಾಗಬಹುದು?
ಬಾಂಧವ್ಯ ಟ್ರೋಫಿ ಪಂದ್ಯಾವಳಿಯ ವೈಯಕ್ತಿಕ ಬಹುಮಾನ ವಿತರಣೆ ನಡೀತಾ ಇದೆ ನೋಡಿ ಸ್ನೇಹಿತರೆ, ಎಲ್ಲ ಆಟ ಕೆಲ ಆಟಗಾರರಿಗೆ.
ಅಶ್ವಿತ್, ಅನ್ವೇಷ್ ಇವರಿಗೆ ಹರೀಶ್ ಅವರವರು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಅನ್ವೇಷ್ ಟೂರ್ನಮೆಂಟಿನ ಎಮರ್ಜಿಂಗ್ ಪ್ಲೇಯರ್, ಕ್ಷೇತ್ರ ಪಾಲನೆ ಎಸೆತಗಾರಿಕೆಯಲ್ಲಿ ಜಾಣ್ಮೆಯನ್ನು ಪ್ರದರ್ಶಿಸಿದ ಆಟಗಾರ, emerging player of the tournament ಪ್ರಶಸ್ತಿಗೆ ಭಾಜನರಾಗ್ತಾ ಇದ್ದಾರೆ. ಮುಂದೆ ಬೆಸ್ಟ್ ಫೀಲ್ಡರ್ ಪ್ರಶಸ್ತಿಗೆ ಭಾಜನರಾಗ್ತಾ ಇದ್ದಾರೆ ಹಿರಿಯ ಆಟಗಾರ ಹರೀಶ್ ಬೈಲೂರ್ ಅವರು. ಲಾಂಗ್ ಆಫ್ ವಿಭಾಗದಲ್ಲಿ ಡೈವಿಂಗ್ ಮುಖೇನ ಅಕ್ರೋಬ್ಯಾಟಿಕ್ ಕ್ಷೇತ್ರಪಾಲನೆ ನಡೆಸಿದ್ದ ಇವರಿಗೆ ಜಯರಾಮ್ ಅಡ್ಕರ್ ಅವರು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಮುಂದೆ ಟೂರ್ನಮೆಂಟಿನ ಬೆಸ್ಟ್ ಬೌಲರ್, ಉತ್ತಮ ಎಸೆತಗಾರನಾಗಿ ಹೊರಹೊಮ್ಮುತ್ತಾ ಇದ್ದಾರೆ ತೀಕ್ಷಣ ಅಡ್ಕಾರು. ಹನ್ನೆರಡು ಹೆತ್ತರಿಗಳನ್ನು ಕಳುಹಿಸಿದ್ದಾರೆ. ಇವರಿಗೆ ಸಾವಿತ್ರಿ ಇವರು ಗೌರವ ಸ್ಮರಣಿಕೆಯನ್ನು ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದಾನೆ. ಟೂರ್ನಮೆಂಟಿನ ಉತ್ತಮ ದಾಂಡಿಗರಾಗಿ ಹೊರಹೊಮ್ಮುತ್ತಾ ಇದ್ದಾರೆ ದಿಲೀಪ್ ದಿಲೀಪ್ ಪದವಿಯವರಿಗೆ ಅರ್ಜುನ್ ರವರು ಗೌರವ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾರೆ.
ಬೇಗ ಹೋಗು, ಬೇಗ ಹೋಗು, ಬೇಗ ಹೋಗು.
ಈ ಟೂರ್ನಮೆಂಟಿನ ಸಿಕ್ಸರ್ ಅವಾರ್ಡ್ ಯಾವುದೇ ರೀತಿಯ ತರ್ಕಗಳಿಲ್ಲದೆ ಎಲ್ಲರಿಗೂ ಗೊತ್ತಿರುವ ಉತ್ತರ ಒಂದೇ, ಸಿಕ್ಸರ್ ವೀರ ಅಖಿಲೇಶ ಇವರಿಗೆ ವಿಜಯ ಅವರು ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಭರ್ಜರಿ ಇಪ್ಪತ್ತ ಎಂಟು ಪ್ಲಸ್ ಸಿಕ್ಸರ್ಗಳನ್ನು ಸಿಡಿಸುವಂತಹ ಆಟಗಾರ ಅಖಿಲೇಶ. ಮುಂದೆ ಮ್ಯಾನ್ ಆಫ್ the match ನಿಲ್ಲಿ ಅಖಿಲೇಶ್ ಅವರೇ, ಇದು ಕೂಡ ತಮ್ಮ ಬಗಲಿಗೆ ಬೀಳ್ತಾ ಇದೆ. ಭರತ್ ಬೆಂಗಳೂರು ಅವರು ಇವರಿಗೆ ಮ್ಯಾನ್ ಆಫ್ the match ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಬ್ಯಾಟಿಂಗ್ ನಲ್ಲಿ ಮೂರು ಹ್ಯಾಟ್ರಿಕ್ ಸಿಕ್ಸರ್ ಅನ್ನು ಸಿಡಿಸುವ ಮೂಲಕ ಫೈನಲ್ ಪಂದ್ಯಾಟದ ಮ್ಯಾನ್ ಆಫ್ the match ಆಗಿ ಹೊರಹೊಮ್ಮುತ್ತಾ ಇದ್ದಾರೆ ಅಖಿಲೇಶ್ ಅವರು. ಸರಣಿ ಶ್ರೇಷ್ಠ ಪ್ರಶಸ್ತಿ, ಯಾವುದೇ ಮತ್ತೆ ಯಾವುದೇ ರೀತಿಯ ಡೌಟ್ ಇಲ್ಲ. ಯಾಕಂದ್ರೆ ಬೆಳಗ್ಗಿನಿಂದ ಬ್ಯಾಟಿಂಗ್ ನಲ್ಲಿ ಸಿಕ್ಸರ್ಗಳ ಸುರಿಮಳೆ, ಬೌಲಿಂಗ್ ನಲ್ಲಿ ಹುಟ್ಟರಿಗಳ ಸುರಿಮಳೆಯನ್ನು ಗೆದ್ದಂತ ಆಟಗಾರ ಮತ್ತೆ ಅಖಿಲೇಶ್ ಪದ ಅಖಿಲೇಶ್ ಅವರ ಹುಟ್ಟರಿ ಅಖಿಲೇಶ್ ಅವರಿಗೆ ಸಿಗ್ತಾ ಇದೆ. ಮೋಹನ್ ಮಂಗಾರ್ ಅವರು ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದಾನೆ. ಮುಂದೆ ಕೊನೆಯ ಹಂತದಲ್ಲಿದ್ದೇವೆ. ಈ ಟೂರ್ನಮೆಂಟಿನ ದ್ವಿತೀಯ ಬಹುಮಾನ. ಈ ಬಹುಮಾನದ ದಾನಿಗಳಾಗಿ, ನಗದು ದಾನಿಗಳಾಗಿ ನಮ್ಮೊಂದಿಗಿದ್ದಾರೆ ಶ್ರೀ ದಿನೇಶ್ ಕೆ ಮೂಕಾಂಬಿಕಾ ಮತ್ತು ಸತೀಶ್ ಕೆಮ್ಮನಬಳ್ಳಿ. ಅದೇ ರೀತಿ ಈ ದ್ವಿತೀಯ ಬಹುಮಾನದ ಫಲಕದ ದಾನಿಗಳಾಗಿ ನಮ್ಮೊಂದಿಗಿದ್ದಾರೆ ವಿವೇಕಾನಂದ ಫ್ರೆಂಡ್ಸ್ ವಿನೋಬ ನಗರ. ಮೂರು ಸಾವಿರದ ಒಂದು ಮತ್ತು ಬಾಂಧವ್ಯ ಟ್ರೋಫಿ ಇದರ ರನ್ನರ್ ಅಪ್ಸ್ ದ್ವಿತೀಯ ಸ್ಥಾನಿಯಾಗಿ ಹೊರಹೊಮ್ಮ.
ಹಾ, ಈಗ ಲುಕ್ ಬಂದದ್ದು ಫೋಟೋ. ಇಲ್ಲ, ಬೇರೆ ಬೇರೆ ಈಗ.
ನೋಡಿ ಗಾಯ್ಸ್, ನಾವು ಸೆಕೆಂಡ್. ಎಲ್ಲ
AleleGC ಇವರು ನಮ್ಮ ಸಬ್ಸ್ಕ್ರೈಬರ್ ನೋಡಿ ಹೇಗೆ ಆಟ ಆಡಿ ಇದು ಮಾಡಿದ್ದಾರೆ.
ಸಬ್ಸ್ಕ್ರೈಬ್.
ಇವ ಮೈನ್ ಪ್ಲೇಯರ್ ಇವ.
ಇದು ಪಾಠ ನಾವು ಉಂಟದು ಮತ್ತೆ ಇದೆ ಮನೇಲಿ ಇಟ್ಟೆ.
ಒಟ್ಟಿಗೆ ಹೋಗುವ ಹೋಗುವ.
ಇಲ್ಲ ಇಲ್ಲ, ನಾ ಈಗ ಹೋಗ್ತೇನೆ.
ಒಟ್ಟಿಗೆ ಹೋಗುವ.
ಹಾ, ಅಲ್ಲಿ ಹೋಗು ಬಾ.
ಪಾಠ ನಾಳೆ ಕೊಡ್ತಾವ.
ಹೋಗುವ, ಹೋಗು ಈಗ.
ಜಾಲ್ ಶುರು.
ಜಾಸ್ತಿ
ಇನ್ನಿಲ್ಲ, ನಾಳೆ ಹೋಗುವ.
ಇಲ್ಲಿ ಚೆನ್ನಾಗಿದೆ.
ಫೈನಲ್ ಮಾತ್ರ, ಫೈನಲ್ ಆಡಿದವ.
ಸ್ನೇಹಿತರೆ, ಅಂತೂ ಬಾಂಧವ್ಯ ಟ್ರೋಫಿಯನ್ನ ನಾವು ಗೆದ್ಕೊಂಡ್ವಿ, ಸೆಕೆಂಡ್ ಆಗಿ ಗೆದ್ಕೊಂಡ್ವಿ. ಸೆಕೆಂಡ್ ಸೆಕೆಂಡ್ ಮೂರು ಸಾವಿರದ ಒಂದು ಗೆದ್ಕೊಂಡ್ವಿ. ನನ್ನ ಟೀಮ್ ಥಂಡರ್ ಟೈಟಾನ್ಸ್ ಫೈನಲಲ್ಲಿ ಗೆದ್ಕೊಳ್ತು.
ಹಲೋ, ಯಾರು ಇಲ್ಲಿಂದ ಸಂಘಟಕರು ತೆರಳಬೇಡಿ, ಒಳಗೆ ಪಾತ್ರ ಕೆಲಸ ಶುಚಿಯಾಗಿಡಲು ಕೆಲಸ ಕಾರ್ಯಗಳಿದೆ.
Thank you thank you bro. ಇವರು ನೋಡಿ ನಮ್ಮ ಸ್ನೇಹಿತರು. ಫಸ್ಟ್ ಅವರು ಬಂದ್ರು ನೋಡಿ, ಅಲ್ಲಿ ಜರ್ಸಿ ಹಾಕಿದಾರಲ್ಲ ನೋಡಿ, ಓ ಇವರು ಹಳದಿ ಹಳದಿ ಕಲರು.
ದಯವಿಟ್ಟು ಯಾರು ಇಲ್ಲಿಂದ ತೆರಳಬೇಡಿ, ರಕ್ಷಿತ್ರವರು ಎಲ್ಲರನ್ನು ಕರ್ಕೊಂಡು ಬರಬೇಕು.
ಸೆಕೆಂಡ್ ನಮ್ಮ ತಂಡ ಬಂತು ನೋಡಿ ಬಾಂಧವ್ಯ. ಇವರು ನಮ್ಮ ಸ್ನೇಹಿತರು. Thank you. ಇವರು ನಮ್ಮ ದೊಡ್ಡ ಫ್ಯಾನ್. ನಮ್ಮ ಸ್ನೇಹಿತರು ನೋಡಿ ಅವರು.
ಭಟ್ರೆ, ಇದನ್ನೆಲ್ಲ ತೋರಿಸಿ ಭಟ್ರೆ.
ಇದೇ ತೋರಿಸಿದ್ದು ನೋಡಿ.
ಬೀಟನ್ ಬಿಕಾರಿ.
ಇವರು ನಮ್ಮ ಅಚ್ಚು, ಅವರು ನಮ್ಮ ಗೆದ್ದ ತಂಡದಲ್ಲಿದ್ದಾರೆ. ಫಸ್ಟ್ ರನ್ನರ್ ಅಪ್ ಅವರು. ನನ್ನ ತಂಡದಲ್ಲಿ ಒಬ್ಬ ಸದಸ್ಯ ಉತ್ತಮವಾಗಿ ಆಡಿದ್ರು. ಯೋ ಯೋ ಮಾಡಿ ಒಂದು, ಯೋ ಯೋ ಮಾಡು, ಯೋ ಯೋ ಮಾಡು ಒಂದು.
ನೀವೆಲ್ಲಿ ತೆರಳಿದರು ನಮಗೊಂದು.
ಇಬ್ಬರು ಬರೋಣ ನೀವು.
ಹಾ, ವಿಡಿಯೋದಲ್ಲಿ ಉಂಟು, ಮಾತಾಡಿ.
ಇವರು ನಮ್ಮ ವಿನ್- ಬಾ ಮಾರ್ರೆ. ಬೇಡ, ಬೇಡ, ಬಾ, ಈಗ ಈಗ ಹಿಡ್ಕೊಂಡು ಹಿಡ್ಕೊಳ್ಳು ಸಾಕು. ವಿಡಿಯೋ ಒಂದು ನಾಲ್ಕು ಸೆಕೆಂಡ್ ಇರ್ಲಿ, ನಾಲ್ಕರಿಂದ ಐದು ಸೆಕೆಂಡ್. ಮತ್ತೆ ಇವರ ಗೆದ್ವಿ, ನಾವು ರನ್ನರ್ ಅಪ್.
ಅದರಿಂದ ಫೋಟೋ ಆಗ್ಬೋದಲ್ಲ.
ಇವ್ರು ಗೆದ್ರು, ನಾವು ರನ್ನರ್ ಅಪ್.
ಅಲ್ಲಿ ನೋಡಿ, ಅದ್ರಲ್ಲಿ ಚಾಂಪಿಯನ್ಸ್.
ಬಾಂಧವ್ಯ ಟ್ರೋಫಿ ನೋಡಿ. ಇಬ್ರು ಐಕಾನ್ಸ್ ಆಯ್ತಾ ಇವರಿಬ್ರು. ಇವರು ವಿನ್ನರ್, ಇವರು ರನ್ನರ್ ಅಪ್. ಇವರು ಅಖಿಲೇಶ್ ಅಂತ, ಇವರು ದಿಲೀಪ್ ಅಂತ. ಬಾಂಧವ್ಯ ಟ್ರೋಫಿಯ ವಿನ್ನರ್ಸ್ ಮತ್ತು runners up, top players, two top players, two icons.
Top players.
ರಗ್ಗವರನ್ನು ಸನತನ್ನ ಕರೀತಿದ್ದಾರೆ, ದಯವಿಟ್ಟು ಸನತ್ ಅವರನ್ನು ಸೇರಿಕೊಳ್ಳಿ.
ಇವರು ಇವರು ನಮ್ಮ ಅಚ್ಚು, ನಮ್ಮ ತಂಡದ ಹೆಮ್ಮೆಯ ಆಟಗಾರ. ಇದು ನೋಡಿ ಅಲೆಲೆ, ನಿಮ್ಮ ಅಲೆಲೆ. ಎಸ್, ಇವರು ನೋಡಿ ಭರತ್.
ನಿಮಗೆ
ನಾವು ಕೂಡ ಹಾಗೆ ಒಳ್ಳೆಯ ರೀತಿಯಲ್ಲಿ ಆಡಿದ್ದೇವೆ. ಅದು ನಿಮ್ಮ ಒಂದು ಮಾಲಕತ್ವದಲ್ಲಿ ಆಡಿದ್ದು ತುಂಬಾ ಖುಷಿಯಾಗಿದೆ.
Thank you.
ದ್ವಿತೀಯ ಪ್ರಥಮ ಸ್ಥಾನ ಗಳಿಸಬೇಕಿತ್ತು, ಆದ್ರೆ ಇನ್ನೊಂದು ಸಲ ನೋಡುವ.
ಆದ್ರೆ ನಾವು ಇದು ಮಾಡಿದ್ದೇವೆ, ಕ್ಯಾಚ್ ಹಿಡ್ತಾ ಇದ್ದೇವೆ.
ಸೂಪರ್ ಕ್ಯಾಚ್, ಅದರಿಂದಲೇ ಪಂದ್ಯ ಟರ್ನ್ ಆದ್ದು.
Thank you.
ರಾಜರಾಣಿಯರೇ, ಅಂತೂ ಬಾಂಧವ್ಯ ಟ್ರೋಫಿ ಸೀಸನ್ ಟೂ ಮಾರ್ಚ್ ಇಪ್ಪತ್ತ್ಮೂರರಂದು ಜರುಗಿದ ಈ ಪಂದ್ಯಾವಳಿ ಮುಗಿದ ನಂತರ ಹಲವು ಮನಸ್ಸುಗಳು ಬಾಂಧವ್ಯದಲ್ಲಿ ಒಂದಾದವು. ಆ ಒಂದು ಸಂಭ್ರಮನೇ ಬೇರೆ ಇತ್ತು. ಕೊನೆಗೆ ವಿಜೇತರಾದಂತಹ ಕ್ಷಣ, ಬಾಕಿ ಉಳಿದ ಆಟಗಾರರು ಸಹ ವಿಜೇತರಾದವರಿಗೆ ಅಭಿನಂದಿಸಿದ ಕ್ಷಣಗಳೆಲ್ಲವೂ ಸದಾ ನೆನಪಿನಲ್ಲಿ ಉಳಿಯುವಂಥದ್ದು ಸ್ನೇಹಿತರೆ. ಬಾಂಧವ್ಯ ಟ್ರೋಫಿಯ ಪಂದ್ಯಾವಳಿಯ ಮೂಡ್ನಿಂದ ಹೊರಗೆ ಬರ್ಲಿಕ್ಕೆ ಒಂದೆರಡು ದಿನ ಬೇಕು, ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ಈ ಒಂದು ರೋಚಕ ಕ್ಷಣ ಎಲ್ಲ ಮನಸ್ಸುಗಳು ಸಂತೋಷದಿಂದ ಕೂಡಿ ಬಾಂಧವ್ಯ ಟ್ರೋಫಿ ಒಂದು ನೆಪ ಆಗಿ ಎಲ್ಲರ ಸಂಭ್ರಮಕ್ಕೆ ಕಾರಣ ಆಯಿತು ಸ್ನೇಹಿತರೆ. ಮತ್ತೆ ಇದೇ ಸಂಭ್ರಮವನ್ನ ಮತ್ತೆ ಮರಳಿ ಪಡೆಯೋಣ. ಇನ್ನೊಂದು ಸೀಸನ್ ಇದೇ ವರ್ಷ ಮೂಡಿ ಬರಲಿ ಅಂತ ನಾವು ಹಾರೈಸೋಣ. ಮತ್ತೆ ಸಂಭ್ರಮ ಸಡಗರ ಎಲ್ಲರ ಮನಸ್ಸಿನಲ್ಲಿ ತುಂಬಿ ತುಳುಕಿ ಅವರ ಜೀವನವೂ ಕೂಡ ಸದಾ ಸಂಭ್ರಮದಿಂದ ಕೂಡಿರಲಿ ಅಂತ ಹಾರೈಸ್ತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ಇದು ಕೊನೆಯ ಭಾಗ ಆಗಿತ್ತು. ಹಿರಿ ಕಿರಿಯರೆಲ್ಲರೂ ಕೂಡ ಸಂಭ್ರಮದಲ್ಲಿ ಭಾಗವಹಿಸಿ, ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಎಲ್ಲರಿಗೂ ಪ್ರೋತ್ಸಾಹ ನೀಡಿದ್ದು ವಿಶೇಷ ಆಗಿತ್ತು ಸ್ನೇಹಿತರೆ. ಜನಪ್ರತಿನಿಧಿಗಳು ಕೂಡ ಬಂದಿದ್ದರು. ಈ ಒಂದು ಸುಂದರ ಕ್ಷಣಗಳನ್ನು ಅನುಭವಿಸಲಿಕ್ಕೆ ಆ ದಿನ ಕಾರಣಕರ್ತರಾದಂತಹ ಟೀಮ್ ಸ್ಕಂದ ಈ ಸಮಿತಿಯ ಎಲ್ಲ ಸರ್ವ ಸದಸ್ಯರಿಗೂ ಕೂಡ ಅನಂತಾನಂತ ಕೃತಜ್ಞತೆಗಳು. ಮುಂದೆ ಕೂಡ ಇದೇ ರೀತಿಯ ಸಂಭ್ರಮ ಸಡಗರವನ್ನು ಎಲ್ಲರೂ ಅನುಭವಿಸುವಂತಾಗಲಿ. ಮತ್ತೊಂದು ಸೀಸನ್ನನ್ನು ಆದಷ್ಟು ಬೇಗ ಶುರು ಮಾಡಿ ಅಂತ ವಿನಂತಿ ಮಾಡಿಕೊಳ್ತಾ, ಇದು ಒಂದು ಜನತೆಯನ್ನ ಒಂದು ಮಾಡುತ್ತೆ, ಎಲ್ಲ ಮನಸ್ಸುಗಳನ್ನ ಒಂದು ಮಾಡುತ್ತದೆ, ಹಲವು ಜೀವಗಳು ಸಂಭ್ರಮಿಸಲಿಕ್ಕೆ ಕಾರಣ ಆಗ್ತದೆ. ಮತ್ತೆ ಇದೇ ರೀತಿಯ ಪಂದ್ಯಾವಳಿ ನಮ್ಮೆಲ್ಲರನ್ನು ಒಂದು ಮಾಡಲಿ, ನಾವೆಲ್ಲರೂ ಸಂತೋಷದಿಂದ ಬಾಂಧವ್ಯದಿಂದ ಇರಲಿಕ್ಕೆ ಅನುಕೂಲಕರವಾಗಿರಲಿ ಅಂತ ಕೇಳ್ಕೊಳ್ತಾ ಇದ್ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಂಧವ್ಯ ಟ್ರೋಫಿ ಆ ದಿನವನ್ನು, ಆ ಕ್ಷಣಗಳನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ನಾವು ನೀವೆಲ್ಲರೂ ಸಂಭ್ರಮದಿಂದ ಪಾಲ್ಗೊಳ್ಳುವಂತಹ ಬಾಂಧವ್ಯ ಟ್ರೋಫಿ ಸೀಸನ್ ತ್ರೀ ಆದಷ್ಟು ಬೇಗ ಬರಲಿ, ಸಂಘಟಕರು ಮತ್ತೊಮ್ಮೆ ಅದನ್ನು ನಡೆಸಲಿ ಅಂತ, ಇದೇ ವರ್ಷ ನಡೆಸಲಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೋಡಿದಂಥ ಎಲ್ಲ ರಾಜರಾಣಿಯರಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. Thank you, ಧನ್ಯವಾದಗಳು, ಬಾಯ್.